ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕು ಹಲವು ವಿಶೇಷತೆಗಳನ್ನು ಒಳಗೊಂಡಿರುವ ಊರು. ಸುಂದರ ಪ್ರಕೃತಿಯ ಸೊಬಗು, ಐತಿಹಾಸಿಕ ದಾಖಲೆಗಳ ಬೆರಗು, ಜಾನಪದ ಸಂಸ್ಕೃತಿಗಳ ಮೆರುಗು ನೋಡುಗರನ್ನ ತನ್ನತ್ತ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಕಾರ್ಕಳ ಅನ್ನೋ ಹೆಸರು ಕೇಳಿದಾಕ್ಷಣ ಹೊರಗಿನವರಿಗೆ ಅದೊಂದು ಹೊಸತನದ ಸೆಳೆತವಿರುವ ಊರು ಅನ್ನೋ ಕಾರಣಕ್ಕೆ ಸಣ್ಣದೊಂದು ಕುತೂಹಲ ಮೂಡಿಸಿಬಿಡುತ್ತೆ. ಇಲ್ಲಿ ವಾಸಿಸುವ ಪ್ರತಿಯೊಬ್ಬರಿಗೂ ನಮ್ಮ ಕಾರ್ಲದ ಬಗ್ಗೆ ವಿಶೇಷ ಹೆಮ್ಮೆ ಇದೆ. ಯಾಕೆಂದ್ರೆ ಕಾರ್ಕಳ ಬರೀ ಊರಲ್ಲ, ಅದೊಂದು ಸಾಂಸ್ಕೃತಿಕ ಸಂಬಂಧ ಬೆಸೆದುಕೊಂಡಿರುವ ಜೀವನ ಕ್ರಮದ ಪರಿಚಯ. ಕಪ್ಪು ಬಣ್ಣದ ಎತ್ತರದ ಕಲ್ಲುಗಳೇ ಇದ್ದ ಕಾರಣಕ್ಕೆ ಈ ಊರಿಗೆ ಬರೋರೆಲ್ಲ ಕರಿಕಲ್ಲಿಗೆ ಹೋಗ್ತಿದ್ದೀವಿ ಅಂತ ಹೇಳ್ತಾ ಇದ್ರಂತೆ. ಹೀಗೆ ಕರಿಕಲ್ಲಿನ ಹೆಸರು ಬಾಯಲ್ಲಿ ಹರಡಿ ಹರಡಿ ಕಾರ್ಕಳ ಹೆಸರು ಪ್ರಸಿದ್ಧಿಗೆ ಬಂತು. ಈ ಕರಿಕಲ್ಲ ಊರು ಕರ್ನಾಟಕ ರಾಜಕೀಯಕ್ಕೆ ಕೊಟ್ಟ ಕೊಡುಗೆ ಅಪಾರವಾದದ್ದು. ಇಲ್ಲಿನವರೊಬ್ರು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಕಾರ್ಲ ಊರು ಇನ್ನೇನು ಸಿರಿ ತುಂಬಿದ ನಾಡಾಗುತ್ತೆ ಅಂತ ಅನ್ಕೊಂಡಿದ್ರು. ಆದ್ರೆ ಕರಿಕಲ್ಲಿನ ಊರಿನವರು ಮುಳಿಹುಲ್ಲಿನ ಮನೆಗಳಲ್ಲೇ ವಾಸ ಮಾಡೋದು ತಪ್ಪಲೇ ಇಲ್ಲ. ಮತ ನೀಡಿದ ಪ್ರಭು ತಮ್ಮ ಆಯ್ಕೆಗೆ ಮರುಗುತ್ತಿದ್ದ ಒಂದು ಬದಲಾವಣೆ ನಡೆದೇ ಹೋಯಿತು. ಸ್ಪಷ್ಟ ಕನಸುಗಳ ವಿಶ್ವಾಸಿ ನಾಯಕನ ಜೊತೆ ಕಾರ್ಕಳದ ಜನತೆ ಇದೀಗ ಘನತೆಯ ದಾರಿಯಲ್ಲಿ ಸಾಗುತ್ತಿದ್ದಾರೆ. ಇಂಥದ್ದೊಂದು ಹೊಸ ಶಖೆ ಆರಂಭವಾಗಿದ್ದು ಎರಡು ಸಾವಿರದ ನಾಲ್ಕರಲ್ಲಿ. ಅದು ಭಾರತೀಯ ಜನತಾ ಪಕ್ಷದ ಯುವ ನಾಯಕ ವಿ ಸುನಿಲ್ ಕುಮಾರ್ ನೇತೃತ್ವದಲ್ಲಿ. ರಸ್ತೆ ಮಾಡಿದ್ದೀವಿ, ನೀರು ಕೊಟ್ಟಿದ್ದೀವಿ, ವಿದ್ಯುತ್ ವ್ಯವಸ್ಥೆ ಮಾಡಿದ್ದೀವಿ ಅಂತ ಮೂಲಭೂತ ಸೌಕರ್ಯಗಳನ್ನ ಒಪ್ಪಿಸಿ ತಮ್ಮ ಸಾಧನೆ ಎಂಬಂತೆ ಬಿಂಬಿಸಿಕೊಳ್ತಾ ಇದ್ದ ಬೇರೆ ಎಂಎಲ್ಎಗಳ ಮಧ್ಯೆ ಸುನಿಲ್ ಕುಮಾರ್ ಗಮನ ಸೆಳೆದದ್ದು ತಮ್ಮೂರಿಗೆ ತಂದ ವಿಶೇಷ ಅಭಿವೃದ್ಧಿ ಯೋಜನೆಗಳ ಮೂಲಕ. ಮೂಲಭೂತ ಸೌಕರ್ಯಗಳ ಜೊತೆಗೆ ಕಾರ್ಕಳಕ್ಕೆ ಸುನಿಲ್ ಕುಮಾರ್ ದೂರದೃಷ್ಟಿತ್ವದಿಂದ ವಿಶೇಷ ಯೋಜನೆಗಳು ಬಂದಿವೆ. ಎಷ್ಟೋ ವರ್ಷಗಳು ನೆನಪಿನಲ್ಲಿಡಬಹುದಾದ ಸ್ಪೆಷಲ್ ಪ್ರಾಜೆಕ್ಟ್ಗಳು ಕಾರ್ಕಳದಲ್ಲಿ ನೋಡೋದಕ್ಕೆ ಸಿಗ್ತಿವೆ. ದೊಡ್ಡ ಪಟ್ಟಣ, ಚಿಕ್ಕ ಊರು ಯಾವುದೇ ಇರಬಹುದು, ಕಸದ ಸಮಸ್ಯೆಯಿಂದ ಮುಕ್ತಗೊಂಡ ಪ್ರದೇಶ ಇರುವುದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಕಾರ್ಕಳದಲ್ಲಿ ಕಸದ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ಶಾಸಕ ಸುನಿಲ್ ಕುಮಾರ್ ಅವರ ನೇತೃತ್ವದಲ್ಲಿ ವ್ಯವಸ್ಥಿತವಾದ ವೈಜ್ಞಾನಿಕ ಕಸ ವಿಲೇವಾರಿ ಘಟಕ ಕಾರ್ಕಳದ ನಿಟ್ಟೆಯಲ್ಲಿ ಸ್ಥಾಪನೆಗೊಂಡಿದೆ. ಇಲ್ಲಿ ಬರುವ ಕಸವನ್ನ ಪ್ರತ್ಯೇಕಿಸಿ ಅದನ್ನ ಮಾರಾಟ ಮಾಡಿ ಹಣ ಗಳಿಸ್ತಾರೆ ಅನ್ನೋದನ್ನ ನೀವು ನಂಬಲೇಬೇಕು. ಸ್ಥಳೀಯರಿಗೂ ಇಲ್ಲಿ ಉದ್ಯೋಗದ ಆಸರೆ ಸಿಕ್ಕಿದೆ. ಕಾರ್ಕಳದಲ್ಲಿರುವ ಈ ಕಸ ವಿಲೇವಾರಿ ಘಟಕ ದೇಶದಲ್ಲೇ ಮೊದಲ ಘಟಕ ಅನ್ನೋ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಎಂಆರ್ಎಫ್ ಘಟಕವನ್ನ ಆರಂಭಿಸೋದಕ್ಕೆ ಕಾರ್ಕಳ ತಾಲೂಕಿನ ಹಲವಾರು ಕಡೆಗಳಲ್ಲಿ ಜಾಗ ಪರಿಶೀಲನೆ ನಡೆಸಲಾಗಿತ್ತು. ಆದರೆ ಸ್ಥಳೀಯ ಜನರು ಈ ಘಟಕದಿಂದ ಕೆಟ್ಟ ವಾಸನೆ ಬಂದು ಅನಾರೋಗ್ಯದ ಸಮಸ್ಯೆ ಉಂಟಾಗಬಹುದು ಅನ್ನೋ ಕಾರಣಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಎಂಆರ್ಎಫ್ ಘಟಕ ಆರಂಭಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋ ವಾತಾವರಣ ನಿರ್ಮಾಣವಾಯಿತು. ಇದನ್ನ ಅರ್ಥ ಮಾಡಿಕೊಂಡ ಶಾಸಕರು ತಮ್ಮ ಮನೆಯ ಪಕ್ಕದಲ್ಲೇ ಎಂಆರ್ಎಫ್ ಘಟಕವನ್ನ ನಿರ್ಮಿಸಿಕೊಂಡಿದ್ದಾರೆ. ಒಬ್ಬ ದೂರದೃಷ್ಟಿಯುಳ್ಳ ನಾಯಕ ಮಾತ್ರ ಇಂಥ ಯೋಚನೆ ಮಾಡೋದಕ್ಕೆ ಸಾಧ್ಯ. ಈ ಎಂಆರ್ಎಫ್ ಘಟಕ ಹೇಗೆ ಕೆಲಸ ನಿರ್ವಹಿಸುತ್ತೆ ಅನ್ನೋದನ್ನ ಅಧ್ಯಯನ ನಡೆಸೋದಕ್ಕೆ ಬೇರೆ ಬೇರೆ ಕಡೆಗಳಿಂದ ಇದೀಗ ಜನ ಆಗಮಿಸ್ತಿದ್ದಾರೆ. ಹಸಿ ಕಸವನ್ನ ಪ್ರತ್ಯೇಕಿಸಿ ಅದನ್ನ ಗೊಬ್ಬರವಾಗಿ ಪರಿವರ್ತಿಸುವ ವ್ಯವಸ್ಥೆ ಕಾರ್ಕಳದಲ್ಲಿದೆ. ಇಲ್ಲಿ ತಯಾರಾಗುವ ಗೊಬ್ಬರಕ್ಕೆ ಜನರಿಂದ ಭಾರೀ ಬೇಡಿಕೆ ಇದೆ. ಈ ಘಟಕದಿಂದಾಗಿ ಕಾರ್ಕಳ ಪಟ್ಟಣದ ಹಸಿ ಕಸದ ಸಮಸ್ಯೆಗೆ ಪರಿಹಾರ ಸಿಕ್ಕಿದೆ. ನಗರಗಳಲ್ಲಿ ಒಳಚರಂಡಿ ವ್ಯವಸ್ಥೆ ಉತ್ತಮವಾಗಿಲ್ಲದಿದ್ರೆ ಆ ಪಟ್ಟಣದ ಸ್ಥಿತಿ ತೀರಾ ಹದಗೆಟ್ಟಿರುತ್ತೆ. ಅದನ್ನ ಅರಿತ ಕಾರ್ಕಳದ ಶಾಸಕರು ತೀರಾ ಹಳೆಯದಾಗಿದ್ದ ಕಾರ್ಕಳದ ಒಳಚರಂಡಿ ವ್ಯವಸ್ಥೆಯನ್ನ ಸರಿಪಡಿಸಿದ್ದಾರೆ. ಇದೀಗ ಆಧುನಿಕ ತಂತ್ರಜ್ಞಾನ ಕಾರ್ಕಳದ ಒಳಚರಂಡಿ ವ್ಯವಸ್ಥೆ ಇತರೆ ಪ್ರದೇಶಗಳಿಗೆ ಮಾದರಿಯಾಗಿದೆ. ಫಿಕಲ್ ಸ್ಲಡ್ಜ್ ಮ್ಯಾನೇಜ್ಮೆಂಟ್, ಮಲತ್ಯಾಜ್ಯ ನಿರ್ವಹಣೆಯಲ್ಲಿ ಕಾರ್ಕಳ ಸ್ವಚ್ಛ ಕಾರ್ಲವಾಗಿ ರೂಪುಗೊಂಡಿದೆ. ಯಕ್ಷರಂಗಾಯಣ ಕಾರ್ಕಳ ಶಾಸಕರಾದ ಸುನಿಲ್ ಕುಮಾರ್ ಅವರ ಕನಸಿನ ಕೂಸು. ಕರಾವಳಿಯ ಗಂಡುಕಲೆ ಯಕ್ಷಗಾನವನ್ನ ಉಳಿಸುವುದು, ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಬೆಂಬಲಿಸುವ ಕಾರಣಕ್ಕಾಗಿ ಯಕ್ಷರಂಗಾಯಣವನ್ನ ಆರಂಭಿಸಲಾಗಿದೆ. ಸಾಕಷ್ಟು ಕಲಾವಿದರು ಇಲ್ಲಿ ವಿವಿಧ ಕಲಾ ಪ್ರದರ್ಶನದ ತಾಲೀಮಿನಲ್ಲಿ ತೊಡಗಿಕೊಂಡಿದ್ದಾರೆ. ಇದಕ್ಕಾಗಿಯೇ ವಿಶೇಷ ಕಟ್ಟಡವನ್ನ ನಿರ್ಮಿಸಲಾಗ್ತಿದೆ. ಸ್ಥಳೀಯ ಅಭಿವೃದ್ಧಿಗೆ ಆದ್ಯತೆ ನೀಡೋ ಕೆಲಸವನ್ನ ಮಾಡುವವನೇ ನಿಜವಾದ ನಾಯಕ. ಅದರಲ್ಲೂ ನಮ್ಮ ನೆಲದ ಕೃಷಿಯ ತಳಿಗಳಿಗೆ ದೊಡ್ಡ ಮಟ್ಟದ ಬೇಡಿಕೆ ಬರಬೇಕು ಅಂತ ಬಯಸೋದು ಒಬ್ಬ ನಾಯಕನ ದೂರದೃಷ್ಟಿತ್ವಕ್ಕೆ ಸಾಕ್ಷಿ. ಕಾರ್ಕಳದ ಮಣ್ಣಿನಲ್ಲಿ ರೈತರು ಬೆಳೆಯುವ ಕುಚಲಕ್ಕಿಯನ್ನ ಕಾರ್ಕಳದ ಕಜೆ ಬ್ರ್ಯಾಂಡ್ ಮಾಡಿದ ಕೀರ್ತಿ ಶಾಸಕ ಸುನಿಲ್ ಕುಮಾರ್ ಅವರದ್ದು. ಅದೇ ರೀತಿ ಔಷಧೀಯ ಗುಣವುಳ್ಳ ಬಿಳಿ ಬೆಂಡೆಕಾಯಿಯನ್ನ ಬ್ರ್ಯಾಂಡ್ ಮಾಡಿ ಪ್ರಚಾರಗೊಳಿಸಿದ್ದಾರೆ. ಕೃಷಿ ಕಾರಣಕ್ಕೂ ಕಾರ್ಕಳ ಇದೀಗ ವಿಶೇಷವಾಗಿ ರಾಜ್ಯ ಮಟ್ಟದಲ್ಲಿ ಪರಿಚಯಿಸಿಕೊಳ್ಳೋದಕ್ಕೆ ಸುನಿಲ್ ಕುಮಾರ್ ಕಾರಣರಾಗಿದ್ದಾರೆ. ಪ್ರವಾಸೋದ್ಯಮ ಬೆಳೆದಂತೆ ಒಂದೂರಿನ ವ್ಯಾಪಾರ ಬೆಳೆಯುತ್ತೆ. ಇದರಿಂದಾಗಿ ಸ್ಥಳೀಯರಿಗೆ ಆರ್ಥಿಕ ಅನುಕೂಲವಾಗಿ ಜೀವನ ನಿರ್ವಹಣೆಗೆ ಅನುಕೂಲವಾಗುತ್ತೆ. ಇದನ್ನ ಅರಿತಿರುವ ಕಾರ್ಕಳದ ಸುನಿಲ್ ಕುಮಾರ್ ವಿಶೇಷವಾಗಿ ಥೀಮ್ ಪಾರ್ಕ್ಗಳನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ಗೆ ಭೇಟಿ ಕೊಟ್ಟರೆ ವೀರಪುರುಷರ ಸಾಹಸದ ಕಥೆಗಳು ಕಣ್ಮುಂದೆ ಬರುತ್ತೆ. ಸಾಕ್ಷ್ಯಚಿತ್ರಗಳು ಹಳೆಯ ವೈಭವವನ್ನ ಸಾರಿ ಹೇಳುತ್ತವೆ.
ಕಾರ್ಕಳದ ಉಮಿಕಲ್ ಬೆಟ್ಟದಲ್ಲಿ ಪರಶುರಾಮ ಥೀಮ್ ಪಾರ್ಕ್ ನಿರ್ಮಿಸಬಹುದು ಅನ್ನೋ ಕನಸು ಕಂಡ ಸುನಿಲ್ ಕುಮಾರ್ ಅವರ ಯೋಚನೆಗೆ ಕಾರ್ಕಳದ ಪ್ರತಿಯೊಬ್ಬ ಪ್ರಜೆಯೂ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಇಂಥ ಸುಂದರ ಯೋಜನೆ ಬೇರೆಲ್ಲೋ ಆಗಿದ್ರೆ ರಾಜಕೀಯ ವಿರೋಧ ಮರೆತು ಪ್ರೋತ್ಸಾಹಿಸ್ತಾ ಇದ್ರು. ಸತ್ಯದ ದಾರಿಯಲ್ಲಿರುವ ಶಾಸಕರಿಗೆ ಪರಶುರಾಮನ ಅನುಗ್ರಹ ಈಗಾಗಲೇ ದೊರೆತಾಗಿದೆ. ಸದ್ಯದಲ್ಲೇ ಪರಶುರಾಮನ ಪ್ರತಿಮೆ ನಿರ್ಮಾಣವಾಗಿ ಕಾರ್ಕಳ ಪ್ರವಾಸೋದ್ಯಮದಲ್ಲಿ ವಿಜೃಂಭಿಸಲಿದೆ. ಕಟ್ಟಕಡೆಯ ವ್ಯಕ್ತಿಗೂ ಶೈಕ್ಷಣಿಕ ಸೌಲಭ್ಯ ದೊರಕುವಂತೆ ಮಾಡೋದಕ್ಕಾಗಿ ಶಿಕ್ಷಣ ವ್ಯವಸ್ಥೆಗೆ ಒತ್ತು ನೀಡಲಾಗಿದೆ. ಕರ್ನಾಟಕ ಜರ್ಮನ್ ತಾಂತ್ರಿಕ ತರಬೇತಿ ಸಂಸ್ಥೆ ಕಾರ್ಕಳದಲ್ಲಿದೆ. ಇದರ ಸ್ಥಾಪನೆಯೊಂದಿಗೆ ಯುವ ಸಮುದಾಯಕ್ಕೆ ಉದ್ಯೋಗದ ಭರವಸೆ ಸಿಕ್ಕಿದೆ. ಕೆಜಿಟಿಟಿಐಯಲ್ಲಿ ಕಲಿತ ವಿದ್ಯಾರ್ಥಿಗಳು ಹಲವರು ಸಂಸ್ಥೆಗಳಲ್ಲಿ ಉದ್ಯೋಗಗಳನ್ನು ಪಡೆದು ಸ್ವತಂತ್ರ ಜೀವನ ನಡೆಸುತ್ತಿದ್ದಾರೆ. ಕಾರ್ಕಳದಲ್ಲಿ ಸುನಿಲ್ ಕುಮಾರ್ ನಿರ್ಮಿಸಿರುವ ವಿಶೇಷ ಯೋಜನೆಗಳ ಪಟ್ಟಿ ಹೀಗೆ ಬೆಳೆಯುತ್ತಾ ಹೋಗುತ್ತೆ. ಅವುಗಳಲ್ಲಿ ಕೆಲವನ್ನಷ್ಟೇ ಇಲ್ಲಿ ವಿವರಿಸಿದ್ದೇವೆ. ಕರಿಕಲ್ಲಿನ ಪುಣ್ಯಭೂಮಿಯಲ್ಲಿ ಸುನಿಲ್ ಕುಮಾರ್ ಶಾಸಕರಾಗಿ ಆಯ್ಕೆಯಾಗಿ ಜನಸೇವೆಯಲ್ಲಿ ಅವಿರತವಾಗಿ ದುಡಿಯುತ್ತಿದ್ದಾರೆ. ಕಾರ್ಕಳ ಕರ್ನಾಟಕದಲ್ಲೇ ಹಲವಾರು ವಿಶೇಷತೆಗಳನ್ನು ಒಳಗೊಂಡಿರುವ ತಾಲೂಕು. ಇಂಥ ಕ್ಷೇತ್ರಕ್ಕೆ ದೂರದೃಷ್ಟಿಯುಳ್ಳ ನಾಯಕ ಸಿಕ್ಕಿರೋದು ಕಾರ್ಕಳದ ಗರಿಮೆಯನ್ನ ಇನ್ನಷ್ಟು ಹೆಚ್ಚಿಸಿದೆ. ಇತರೆ ಕ್ಷೇತ್ರದ ನಾಯಕರು ಕಾರ್ಕಳದ ಅಭಿವೃದ್ಧಿಯನ್ನ ನೋಡಿ ತಮ್ಮ ಕ್ಷೇತ್ರದಲ್ಲಿ ಯೋಜನೆಗಳನ್ನು ರೂಪಿಸೋದಕ್ಕೆ ಶ್ರಮ ಪಡ್ತಿದ್ದಾರೆ ಅಂದ್ರೆ ಕಾರ್ಲದ ಜನರು ತಮ್ಮ ನಾಯಕನ ಬಗ್ಗೆ ಹೆಮ್ಮೆ ಪಡಲೇಬೇಕು.